ಸುಣ್ಣ ಬಣ್ಣನೂ ಬಳಸ್ಬಿಟ್ರೆ ನಿನ್ನ ಹೆಸರಿನಲ್ಲಿ ನಾನು ಬದುಕಿರೋವರೆಗೂ ಅರ್ಚನೆ ಮಾಡ್ಕೊಂಡು ಇದ್ದು ಬಿಡ್ತೀನಿ.
<laughs> ಅಂತ ದೊಡ್ಡ ಮಾತಲ್ಲ ಯಾಕೋ ವಿಘ್ನೇಶ್ವರ. ಕೈಲಾಗೋವರೆಗೂ ಕೈಲಾದಷ್ಟು ಮಾಡೋದ್ರಲ್ಲಿ ತಪ್ಪೇನು? ನೋಡು, ನಿನ್ ಕೆಲಸ ಶುರು ಮಾಡಿಸು, ಅದ್ರ ಖರ್ಚು ನಾನ್ ಕೊಡ್ತೀನಿ.
<laughs> ತುಂಬಾ ಸಂತೋಷನಪ್ಪ.
ನಮಸ್ಕಾರ ಪೂಜಾರಿಗೆ.
ನಮಸ್ಕಾರ.
ನಮಸ್ಕಾರ ಸಾಹುಕಾರಿಗೆ. ನಮಸ್ಕಾರ.
ನಮಸ್ಕಾರ, ಕೂತ್ಕೊಳ್ಳಿ. ಪಂಚಾಕ್ಷಿನವರೇ, ಈ ಸಾಹುಕಾರ ಅನ್ನೋದನ್ನ ಯಾವತ್ತಿಂದ ಕಲ್ತ್ಕೊಂಡ್ರಿ?
ಚೆನ್ನಾಗಿ ಕೇಳಿದ್ರೆ ಬಿಡಿ. ಅಲ್ಲ, ನಿಮ್ಮ ಹತ್ರ ಹಣ ಇದೆ, ಆಸ್ತಿ ಇದೆ, ನಿಮ್ಮನ್ನು ಸಾಹುಕಾರರೇ ಅಂತಂದೆ. ಪಕ್ಕದ ಕೂತಾರ ಪೂಜಾರಪ್ಪ, ಅವ್ರಿಗಂತೀರಾ?
ಹಾ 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 ಆ ವಿಷಯ ಇರ್ಲಿ.
ಹ್ಮ್ ಹ್ಮ್.
ಹೇಗೆ ನಡೀತಿದೆ ನಿಮ್ಮ ವ್ಯವಹಾರ?
ಅಯ್ಯೋ, ಬರೀ ರಾಜಕೀಯ ಸ್ವಾಮಿ, ಬೇಜಾರಾಗಿ ಬಿಟ್ಟು ಬಂದ್ಬಿಟ್ಟೆ. ಅದೇನ್ ರಾಜ್ಯವೋ ನಮ್ಮದು, ಉಳುವವನಿಗೆ ಭೂಮಿಯಿಂದ, ಇರುವವನಿಗೆ ಮನೆ ಅನ್ಬಿಟ್ರೆ ಅಲ್ಲಿ ಊರೇ ಹಾಳಾಗೋಯ್ತದೆ. ಅಷ್ಟೇ ನೋಡಿ ರಾಜಕೀಯ. ಇದರಲ್ಲಿ ಜೀತದ ಹಾಳಲ್ಲಿ ನೀಯತ್ತು ಕಡಿಮೆ ಆಗೋಯ್ತು. ಅನ್ನ ಹಾಕೋ ದಣಿನ ದೇವರು ಅಂತ ಕೈ ಮುಗಿದು ಹೇಳಿದ ಕೆಲಸ ಮಾಡ್ತಿದ್ದ. ಈಗ ಪಾಲ್.